congress ವಿರುದ್ಧವಾಗಿ ಅಶ್ವಥ್ ನಾರಾಯಣ್ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಕಾಲ್ತುಳಿತವನ್ನ ಕುಂಭಮೇಳಕ್ಕೆ ಹೋಲಿಸ್ತಾರೆ. ವಿಕ್ಟರಿ ಪರೇಡ್ ಮಾಡಿದ್ರೆ ಜನರು ಚದುರಿ ನಿಲ್ತಾ ಇದ್ರು. ಏರ್ಪೋರ್ಟ್ ಹೋಗುವಾಗ ಆರ್ಸಿಬಿ ಬಾವುಟ ಹಿಡಿದ್ರು. ಆಪರೇಷನ್ ಸಿಂಧೂರ ಆದಾಗ ತಿರಂಗ ಹಿಡಿದಿದ್ರ ಅನ್ನೋದಾಗಿ ಇಲ್ಲಿ ಅಶ್ವಥ್ ನಾರಾಯಣ್ ಪ್ರಶ್ನೆಯನ್ನ ಮಾಡಿದ್ದಾರೆ. ತಿರಂಗ ಯಾತ್ರೆ ಮಾಡಲು ಅನುಮತಿಯನ್ನೇ ಕೊಡಲಿಲ್ಲ, ಬಹಳ ಕಷ್ಟಪಟ್ಟು ಒಂದಕ್ಕೆ ಅನುಮತಿಯನ್ನ ಕೊಟ್ಟರು ಅನ್ನೋದಾಗಿ ಕಾಂಗ್ರೆಸ್ನ ವಿರುದ್ಧವಾಗಿ ಅಶ್ವಥ್ ನಾರಾಯಣ್ ಈ ರೀತಿಯಾಗಿ ತಮ್ಮ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಅಂದ್ರೆ ಕಾಲ್ತುಳಿತವನ್ನ ಕುಂಭಮೇಳಕ್ಕೆ ಹೋಲಿಕೆ ಮಾಡಿದ್ದಾರೆ. ಕುಂಭಮೇಳದಲ್ಲಿಯೂ ಕೂಡ ಈ ರೀತಿಯಾಗಿ ಕಾಲ್ತುಳಿತ ಸಂಭವಿಸಿ ಎಪ್ಪತ್ತು ಮಂದಿ ಸಾವನ್ನಪ್ಪಿದ್ರು. ಆಗೇನು ರಾಜೀನಾಮೆಯನ್ನ ಕೊಟ್ಟಿದ್ರ ಅನ್ನೋದಾಗಿ ಕಾಂಗ್ರೆಸ್ನವರು ಪ್ರಶ್ನೆಯನ್ನ ಮಾಡಿದ್ದಕ್ಕೆ ಇದೀಗ ಅಶ್ವಥ್ ನಾರಾಯಣ್ ಕಾಂಗ್ರೆಸ್ನ ವಿರುದ್ಧವಾಗಿ ತಮ್ಮ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ.
ಏನು ಇದು ಸರ್ವೆ ಮಾಡಲಿಕ್ಕೆ ಇವತ್ತಿನ ದಿನ ಏನು ತುಂಬ ಸಮಯ ಏನು ಹಿಡಿಯಲ್ಲ. ಏನೊಂದು ಗೈಡ್ಲೈನ್ಸ್ ಪ್ರಕಾರ ನೋಡಿ, ಪೂರ್ವಭಾವಿ ಸಿದ್ಧತೆ ಬಹಳ ಮುಖ್ಯ. ಪೂರ್ವಭಾವಿ ಸಿದ್ಧತೆನ ಸರಿಯಾಗಿ ಮಾಡಿಕೊಂಡು.
ಇನ್ನು ಕಾಲ್ತುಳಿತವನ್ನ ಕುಂಭಮೇಳಕ್ಕೆ ಹೋಲಿಸ್ತಾರೆ. ವಿಕ್ಟರಿ ಪರೇಡ್ ಏನಾದ್ರೂ ಮಾಡಿದಿದ್ರೆ ಜನರು ಚದುರಿ ನಿಲ್ತಾ ಇದ್ರು. ಏರ್ಪೋರ್ಟ್ ಹೋಗುವಾಗ ಆರ್ ಸಿ ಬಿ ಬಾವುಟವನ್ನ ಹಿಡಿದು ಹೋಗ್ತಾರೆ. ಆರ್ ಸಿ ಬಿ ಆಟಗಾರರನ್ನ welcome ಮಾಡ್ಕೊಳ್ ಆರ್ ಸಿ ಬಿ ಪ್ಲೇಯರ್ಸ್ ಅನ್ನ welcome ಮಾಡ್ಕೊಳ್ತಾರೆ. ಆದ್ರೆ ಆಪರೇಷನ್ ಸಿಂಧೂರ ಆದಾಗ ಏನಾದ್ರೂ ತಿರಂಗವನ್ನ ಹಿಡಿದಿದ್ರ ಅನ್ನೋದಾಗಿ ಇಲ್ಲಿ ಪ್ರಶ್ನೆಯನ್ನ ಮಾಡಿದ್ದಾರೆ ಅಶ್ವಥ್ ನಾರಾಯಣ್. ತಿರಂಗ ಯಾತ್ರೆ ಮಾಡೋದಕ್ಕೆ ಅನುಮತಿಯನ್ನ ಕೋರ್ಲಿ ಕೊಡಲಿಲ್ಲ, ಬಹಳ ಕಷ್ಟಪಟ್ಟು ಒಂದಕ್ಕೆ ಅನುಮತಿಯನ್ನ ಕೊಟ್ರು ಅನ್ನೋದಾಗಿ ಹೇಳಿಕೆ ಕೊಟ್ಟಿದ್ದಾರೆ.